ಎಲ್ಲರಿಗೂ ನಮಸ್ಕಾರ. ಈ ಸುನೀತಾಳಿಂದ ಪ್ರೀತಿಪೂರ್ವಕ ನಮಸ್ಕಾರಗಳು. ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ಇವತ್ತಿನ ಕಾಲದ ಶಿಕ್ಷಣದ ವ್ಯವಸ್ಥೆ ಎಲ್ಲಿಗೆ ಬಂದಿದೆ ಅನ್ನುವಂಥದ್ದು ಎಲ್ಲರಿಗೂ ತಿಳಿದಂತಹ ವಿಷಯ. ನಾವು ಗುರುಗಳನ್ನ ಎಷ್ಟು ಗೌರವಿಸ್ತಾ ಇದ್ದೇವೆ, ಪ್ರೀತಿಸ್ತಾ ಇದ್ದೇವೆ, ಗುರುಗಳಿಗೆ ಎಷ್ಟು ಬೆಲೆಯನ್ನ ಕೊಡ್ತಾ ಇದ್ದೇವೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ನಮ್ಮ ಗುರುಗಳನ್ನ ನಾವು ಹೇಗೆ ರೆಸ್ಪೆಕ್ಟ್ ಮಾಡ್ತೇವೆ ಅಂತ ಹೇಳಿ ಇವತ್ತಿಗೂ ಸಹ ನಮ್ಮ ಪ್ರಾಥಮಿಕ ಹೈಸ್ಕೂಲ್ ಆಗಿರ್ಬೋದು, ಮತ್ತೆ ಉನ್ನತ ಶಿಕ್ಷಣದ ಗುರುಗಳು ಬಂದ್ರು ಸಹ ನಮ್ಮ ಎಲ್ಲೋ ಒಂದು ಕಿಲೋಮೀಟರ್ ದೂರದಲ್ಲಿದ್ರು ಸಹ ಐಡೆಂಟಿಫೈ ಮಾಡಿ ಮನ್ಸಲ್ಲಿ ಒಂದು ಫೀಲ್ ಬರತ್ತೆ, ಅವ್ರು ಏನ್ ಮಾಡ್ತಾ ಇದ್ರು, ಅವ್ರ ಕ್ಲಾಸಲ್ಲಿ ಹೆಂಗ್ ಶಿಕ್ಷೆ ಕೊಡ್ತಿದ್ರು, ಅವರಿಂದ ನಾನು ಏನ್ ಕಲ್ತೆ ಅನ್ನೋದು ನಂಗೆ ರೀಕಾಲ್ ಆಗ್ತಾ ಇರತ್ತೆ ನನಗೆ ಮತ್ತೆ ನಿಮಗೆ. ಅವ್ರು ನೋಡಿದ ತಕ್ಷಣ ನಾವು ರೆಸ್ಪೆಕ್ಟ್ ಮಾಡ್ತೇವೆ. ಅದು ಬುದ್ಧಿಯಿಂದ ಅಲ್ಲ, ಮನ್ಸೇ ಹೇಳ್ಬಿಡತ್ತೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಮಾಡ್ಬೇಕು, ಅವರಿಂದ ನಾವು ಕಲ್ತಿದ್ದೇವೆ ಅಂತ ಹೇಳಿ. ಹಾಗಿದ್ರೆ ನಿಜವಾದ ಗುರು ಯಾರು ಅಂತ ಹೇಳಿದ್ರೆ, ಶಿಷ್ಯ ಚಿತ್ತ ತಾಪಹಾರಕರು. ತನ್ನಲ್ಲಿ ವಿದ್ಯಾರ್ಥಿಯಾಗಿ ಬಂದವನನ್ನ ಅವನ ಮನಸ್ಸಿನಲ್ಲಿರುವ ಗೊಂದಲವನ್ನ ಪರಿಹಾರ ಮಾಡಿ ಬದುಕಿನ ನಿಜವಾದ ದಾರಿಯನ್ನ ತೋರಬಲ್ಲವನೇ ನಿಜವಾದ ಗುರುವಾಗ್ತಾನೆ ಅಂತ ಹೇಳಿ ಬಲ್ಲ ಮೂಲ ಎಲ್ಲಗಳು ಹೇಳ್ತಾ ಹೋಗ್ತವೆ. ಹಾಗಿದ್ರೆ ಅಂತಹ ಗುರುಗಳನ್ನ ನಾವು ಗೌರವಿಸ್ಲೇಬೇಕಲ್ಲ. ಈಗ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, ಗುರುಗಳು ಯಾಕೆ ಮಕ್ಕಳಿಗೆ ಶಿಕ್ಷಣವನ್ನ ಹೇಳ್ಕೊಡ್ತಿದ್ದಾರೆ, ಯಾಕೆ ಸಣ್ಣ ಪುಟ್ಟ ಶಿಕ್ಷೆಗಳನ್ನ ಕೊಡ್ತಾ ಇದ್ದಾರೆ, ನಮ್ಮ ಮಗು ಎಲ್ಲಿ ತಪ್ಪು ಮಾಡ್ತಾ ಇದೆ, ನಮ್ಮ ಮಗು ಏನ್ ಕಲಿತಾ ಇದೆ, ಯಾವ ಶಿಕ್ಷಕಿ ಅಥವಾ ಶಿಕ್ಷಕ ಏನು ಶಿಕ್ಷೆಯನ್ನ ಕೊಟ್ಟಿದ್ರು ಅದು ಸೂಕ್ತವೋ ಅಲ್ವೋ ಅನ್ನುವಂತಹ ಸಣ್ಣ ವಿಚಾರ ಮಾಡುವಂತಹ ಶಕ್ತಿಯು ಕೂಡ ಮಕ್ಕಳ ಪ್ರೀತಿಯ ಮೋಹದಲ್ಲಿ ಪೋಷಕರು ಮರ್ತ್ಬಿಟ್ಟಿದ್ದಾರೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಸರ್ವಜ್ಞ ಒಂದ್ ಕಡೆ ತುಂಬಾ ಚೆನ್ನಾಗಿ ಹೇಳ್ತಾನೆ, ಗುರುಗಳಿಗೂ ದೇವರಿಗೂ ಹಿರಿದಾದ ಅಂತರ ಉಂಟು ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಗುರುಗಳಿಗೂ ದೇವರಿಗೂ ಏನು ಅಂತರ ಇರುವಂಥದ್ದು? ಗುರುಗಳು ಮತ್ತು ದೇವರನ್ನ ಒಂದು ಬಾರಿ ಒಂದು ತಕ್ಕಡಿಯಲ್ಲಿ ತೂಗ್ತಾರಂತೆ. ಆ ತಕ್ಕಡಿಯಲ್ಲಿ ಗುರುಗಳಿರುವ ಭಾಗವೇ ಅತಿ ಭಾರ ಹೆಚ್ಚಾಗಿ ಕೆಳಗಡೆ ಹೋಗುತ್ತಂತೆ, ದೇವರಿದ್ದ ಭಾಗ ಮೇಲ ಹೋಗುತ್ತಂತೆ, ಭಾರ ಇಲ್ಲದೆ ಮೇಲ್ ಹೋಗುತ್ತಂತೆ. ಹಾಗಿದ್ರೆ ದೇವರ ಭಾಗ, ಅಂದ್ರೆ ದೇವರು ಕುಳಿತಿರುವ ಭಾಗ ಯಾಕೆ ಮೇಲೆ ಹೋಗುತ್ತೆ, ಯಾಕೆ ಅಂತ ಕಾರಣ ಕೇಳೋದಾದ್ರೆ, ಜಗತ್ತಿನಲ್ಲಿ ದೇವರೊಬ್ಬನಿದ್ದಾನೆ, ದೇವರನ್ನ ನಾವು ನಂಬಬೇಕು, ದೇವರ ಅನುಗ್ರಹ ಇಲ್ಲದೆ ನಮ್ಮ ಬದುಕನ್ನ ಕಟ್ಟಿಕೊಳ್ಳೋದು ತುಂಬಾ ಕಷ್ಟ. ದೇವರನ್ನೇ ನಾವು ಪೂಜೆ ಮಾಡ್ಬೇಕು, ದೇವರ ಹೊರತು ಇನ್ನು ಯಾರೂ ದೊಡ್ಡವರಲ್ಲ ಅನ್ನುವಂತಹ ವಿಷಯವನ್ನ ತೋರ್ಸೋನು, ದೇವರನ್ನ ತೋರ್ಸೋನೆ ಗುರು. ಹಾಗಾಗಿ ಸರ್ವಜ್ಞ ತುಂಬಾ ಚಂದಾಗಿ ಹೇಳಿದ್ದಾನೆ, ದೇವರಗಿಂತ ಗುರುಗಳು ದೊಡ್ಡವರು ಅಂತ ಹೇಳಿ. ಹಾಗಾಗಿ ಯಾವುದೇ ಕಾರ್ಯಕ್ರಮ ಶುರು ಮಾಡುವಾಗ ಶ್ರೀ ಗುರುಭ್ಯೋ ನಮಃ ಅಂತ ಹೇಳಿ ಆರಂಭ ಮಾಡ್ತವೆ.
ಈ ವಿಡಿಯೋದ ಸಂಕ್ಷಿಪ್ತ ಅರ್ಥ ಇಷ್ಟೇ. ಗುರುಗಳನ್ನ ಗೌರವಿಸೋಣ. ಅವರು ಶಿಕ್ಷಣ ನೀಡುವಾಗ ಆಗುವ ತಪ್ಪುಗಳನ್ನ ಅಥವಾ ನೀಡುವ ಶಿಕ್ಷೆಗಳನ್ನ ತುಂಬಾ ಸ್ನೇಹಪೂರ್ವಕವಾಗಿ ಮಕ್ಕಳ ಒಂದು ಮುಂದುವರೆದ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ನಮ್ಮ ಪೋಷಕರ ವರ್ತನೆ ಇರ್ಲಿ, ಮತ್ತೆ ನಾನು ಸಹ ಪೋಷಕಳಾಗಿ ಅದೇ ರೀತಿ ವರ್ತನೆಯನ್ನ ಮಾಡೋಣ ಅಂತ ಹೇಳಿ ಈ ಮೂಲಕ ಎಲ್ಲರಿಗೂ ಇಷ್ಟಪಡ್ತಾನೆ.
ಈ ಪುಟ್ಟ ಸಂದೇಶದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಈ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿದ್ರೆ ನನ್ನ ಮುಂದಿನ ವಿಡಿಯೋಕ್ಕೆ ಸಹಾಯ ಆಗತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಈ ವಿಡಿಯೋ ವಾಚ್ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.